ನಮಸ್ತೆ ಗೆಳೆಯರೇ, ಇವತ್ತು ನಿಮಗೆ ರುಚಿಯಾದ Chicken Green Masala ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಮೊದಲಿಗೆ ಒಂದು ಬಾಣಲೆಗೆ 3 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು, ಎಣ್ಣೆ ಬಿಸಿಯಾದ ಮೇಲೆ 8ರಿಂದ 10 ಹಸಿಮೆಣಸನ್ನು ಹಾಕಿ 2 ನಿಮಿಷ ಫ್ರೈ ಮಾಡ್ಕೊಳ್ಳೋದು. ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಯೂಸ್ ಮಾಡಿದ್ದೇನೆ. ಈಗ ಒಂದು ಮೀಡಿಯಮ್ ಸೈಜ್ ನೀರುಳ್ಳಿಯನ್ನು ಕಟ್ ಮಾಡಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಇದ್ರ ಬಿಸಿ ಆರಿದ ಮೇಲೆ ಇದೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅರ್ಧ ಮುಷ್ಟಿ ಪುದೀನ ಸೊಪ್ಪು, 10 ಕರಿಬೇವಿನ ಎಲೆ, 1 ಮುಷ್ಟಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕಿ ಚಂದ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು. ನಂತರ ಅದೇ ಕಾವಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ 3 ತುಂಡು ಚಕ್ಕೆ, 1 ಚಮಚ ಜೀರಿಗೆಯನ್ನು ಹಾಕಿ, ಜೀರಿಗೆ ಚಟಪಟ ಸಿಡಿಯುವವರೆಗೂ ವೇಟ್ ಮಾಡಬೇಕು. ನಂತರ ಒಂದು ಸಣ್ಣಗೆ ಕಟ್ ಮಾಡಿದ ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ನಾನು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟಿದ್ದೇನೆ. ಈಗ 1 ಇಂಚು ಶುಂಠಿ, 5ರಿಂದ 6 ಬೆಳ್ಳುಳ್ಳಿ ಇದನ್ನು ಚಂದ ಮಾಡಿ ಜಜ್ಕೊಂಡು ಹಾಕಬೇಕು. ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಒಂದು ಟೊಮ್ಯಾಟೊವನ್ನು ಕಟ್ ಮಾಡಿ ಹಾಕ್ಕೊಳ್ತೇನೆ. ಟೊಮ್ಯಾಟೊ ಸಾಫ್ಟ್ ಆಗುವವರೆಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅರ್ಧ ಚಮಚ ಅರಿಶಿಣ ಪುಡಿ ಮತ್ತು 3 ಚಮಚ ಕೊತ್ತಂಬರಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿಕೊಂಡು 2ರಿಂದ 3 ನಿಮಿಷ ಫ್ರೈ ಆಗಲಿಕ್ಕೆ ಬಿಡುವ. ಈಗ ಚಿಕನನ್ನು ಮಿಕ್ಸ್ ಮಾಡಬೇಕು. ನಾನು ಇಲ್ಲಿ ಅರ್ಧ kg boneless ಚಿಕನನ್ನು ತಗೊಂಡಿದ್ದೇನೆ. ನೀವು ಬೇಕಿದ್ದರೆ ವಿತ್ ಬೋನ್ ಚಿಕನ್ ಕೂಡ ಹಾಕ್ಕೊಳ್ಬೋದು. ಅರ್ಧದಿಂದ 1 kgವರೆಗೆ ಚಿಕನ್ ಈ ಮಸಾಲೆ ನಾವು ರೆಡಿ ಮಾಡಿಟ್ಕೊಂಡಿದ್ದೇವಲ್ಲ, ಅದಕ್ಕೆ ಸಾಕಾಗ್ತದೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚಿಕನನ್ನು ಬೇಯಿಸಲಿಕ್ಕೆ ಬಿಡುವ.
ಒಂದು 10 ನಿಮಿಷದ ನಂತರ ಚೆಕ್ ಮಾಡಿದರೆ ಚಿಕನ್ ಮುಕ್ಕಾಲಂಶ ಬೆಂದಿರ್ತದೆ. ಅದಕ್ಕೆ ನಾವು ಕಡಿದಿಟ್ಟುಕೊಂಡ ಗ್ರೀನ್ ಮಸಾಲ ಪೇಸ್ಟನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳುವ. ಮಸಾಲೆ ಚೆನ್ನಾಗಿ ಬೆಂದರೆ, ಅದರ ಹಸಿ ವಾಸನೆ ಎಲ್ಲ ಹೋದರೆ ಪದಾರ್ಥ ತುಂಬ ಟೇಸ್ಟಾಗಿ ಬರ್ತದೆ. ಈಗ ಅರ್ಧ ತೆಂಗಿನಕಾಯಿ ಹಾಲು, ಅಂದರೆ ಸುಮಾರು 200 ml coconut ಮಿಲ್ಕನ್ನು ಮತ್ತು ಅರ್ಧ ಚಮಚ ಗರಂ ಮಸಾಲೆ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಒಂದು ಒಳ್ಳೆ ಕುದಿ ಬರುವವರೆಗೆ ಕಾಯುವ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸೌಂಟನ್ನು ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈಸಿ ಆ್ಯಂಡ್ ಟೇಸ್ಟಿ ನಮ್ಮ ChickenGreenMasala ರೆಡಿಯಾಗಿದೆ. ಇದು ಅನ್ನ, ಗೀ ರೈಸ್, ನೀರು ದೋಸೆ, ಇಡ್ಲಿ, ಚಪಾತಿ ಒಟ್ಟಿಗೆ ತಿನ್ನಲಿಕ್ಕೆ ಭಾರಿ ಒಳ್ಳೆಯದಾಗ್ತದೆ. ನೀವು ಕೂಡ ಟ್ರೈ ಮಾಡಿ.